మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు ಅಂತ. పవర్ ఉన్నా లేకున్నా మంచి చేసే ధైర్యం ఉంది. పవరే కావాలమన్నా పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది, ಭಯ ಬೀಳಬಾರ್ದಷ್ಟೇ. ಒಳ್ಳೇದು ಮಾಡಬೇಕು ಅಂದರೆ ಮಾಡಬೇಕು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಮಂಚನಹಳ್ಳಿ ಗ್ರಾಮದ ವರುಣಿ ಗ್ರಾಮಕ್ಕೆ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಇಪ್ಪತ್ತ್ ಇಪ್ಪತ್ತ್ಮೂರು ದಿನದಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆಗ ಚಿಕ್ಕ ಪುಟ್ಟ ರಸ್ತೆ ಕೇಳಿದ್ರೆ ಅದು ಹಾಕಿಸ್ದೆ. ದಲಿತ ಸಮುದಾಯದ ಬಾಂಧವರಿಗೆ ರಸ್ತೆ ಸಮಸ್ಯೆ ಇತ್ತು. ಸೊ ಎಲ್ಲ ಅಲ್ಲಿ ಸ್ವಲ್ಪ ಒತ್ತುವರಿ ಆಗಿತ್ತು, ನಾಲ್ಕು ಕುಂಟೆ ಅಷ್ಟು. ಆ ಸಂಬಂಧಪಟ್ಟ ತೋಟದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಮನವೊಲಿಸಿ ಇವತ್ತು ಒತ್ತುವರಿ ತೆರವು ಮಾಡ್ತಿದ್ದೀವಿ. ಮತ್ತು ಸ್ಮಶಾನಕ್ಕೆ ಏನೊಂದು ಮೂವತ್ತು ನಲ್ವತ್ತು ಲಕ್ಷದಲ್ಲಿ ಆ ಸಿ ಸಿ ರೋಡು ಡ್ರೈನೇಜ್ ಏನಿದೆ ಅದನ್ನು ಮಾಡ್ಕೊಡೋ ಭರವಸೆ ಕೊಟ್ಟಿದ್ದೀನಿ. ಇನ್ನು ವರುಣಿಗೆ ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ಅದೊಂದು. ಮತ್ತು ನವಗ್ರಾಮದ ಭೇಟಿ ಇದೆ, ಸೈಟ್ಗಳದೊಂದಿದೆ, ಅದು ಎರಡು ಈಗಾಗಲೇ ಚರ್ಚೆಯಲ್ಲಿದೆ, ಅದು ಆದಷ್ಟು ಬೇಗ ಮುಗಿಸ್ತೀವಿ. ಇದು ಮಂಚನಹಳ್ಳಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಹಳ್ಳಿ ಮುಗ್ದಿದೆ. ಒಂದೊಂದು ಹಳ್ಳಿಗೂ ಹೋಗಿರೋ ಪ್ರತಿ ಹಳ್ಳಿಗೂ ಅವ್ರು ಕೇಳಿರೋ ಅನುದಾನ ಹಾಕಿದ್ದೀವಿ. ನಾನು ವರುಣಿ ಗ್ರಾಮದ ಜನತೆಗೆ ಚಿರಋಣಿಯಾಗಿರ್ತೀನಿ. ಅವ್ರು ತೋರಿಸ್ತಾ ಇರೋ ಪ್ರೀತಿಗೆ ಅವ್ರ ಪರವಾಗಿ ನಾನು ಇರ್ತೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾನು ಗೆದ್ದವನು. ನಾನು ಎಲ್ಲರ ಪರ, ಆದರೆ ನನ್ನ ಅತಿ ಹೆಚ್ಚು ಪ್ರೀತಿ ದಲಿತರ ಪರ, ಅಷ್ಟಂತೂ ಹೇಳಬಲ್ಲೆ. ಯಾಕೆಂದ್ರೆ ನಾನು
ಅಲ್ಲಿ ಎರಡಡಿ ಅಗಲೀಕರಣ ಒಂದಿತ್ತು, ಅದೊಂದು ಭರವಸೆ ಕೊಟ್ಬಿಟ್ಟು ರೋಡ್
ಆ ನಮ್ಮ ಜನ ಜನ ವರುಣಿ ಜನ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು ಹಳ್ಳಿಗಳಿಗೆ ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಗೆ ಇದು ಮಾಡ್ತಿದ್ದೀನಿ. ಮತ್ತೊಮ್ಮೆಲ್ಲ ಇನ್ನು ಇಪ್ಪತ್ತು ವರ್ಷನ ಇದೇ ಮಾತು, మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు ಅಂತ. ಈಗ పవర్ ఉన్నా లేకున్నా మంచి చేసే ధైర్యం ఉంది. పవరే కావాలమన్నా పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది, ಭಯ ಬೀಳಬಾರ್ದಷ್ಟೇ. ಒಳ್ಳೇದು ಮಾಡಬೇಕು ಅಂದರೆ ಮಾಡಬೇಕು. ಏನಾಗುತ್ತೆ ಈಗ ನೀವು ನಂಬಲ್ಲ ಸರ್, ಎಷ್ಟು ಹಳ್ಳಿಗಳಿಗೆ ರಸ್ತೆ ಮಾಡಿಸಿದ್ದೀನಿ ಗೊತ್ತಾ ಸರ್? ಯಾಕೆ ಕಳೆದ ಇಪ್ಪತ್ತು ವರ್ಷದಿಂದ ಇದಾಗ್ಲಿಲ್ವಾ? ಏನಾದರೂ ಮಾತಾಡಿದ್ರೆ ಮೆಡಿಕಲ್ ಕಾಲೇಜು ಅಂತಾರೆ, ಏನಾದರೂ ಮಾತಾಡಿದ್ರೆ ರೋಡ್ ಸೈಡ್ ಬಿಲ್ಡಿಂಗು ಅಂತಾರೆ. ಆಯಿತು, ನನಗೆ ಇಲ್ಲಿ ಐವತ್ತು ಲಕ್ಷ ಹಾಕೋ ಬದಲು ಈ ದಾರಿ ಎತ್ಕೊಳ್ಳೋಕೆ ಹೋಗೋ ಬದಲು ಮಂಚನಲ್ಲಿ ರೋಡ್ ಪಕ್ಕದಲ್ಲಿ ಒಂದು ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿ, ಈಗ ಇದು ನಾನು ಕಟ್ತಿ ನಾನು ಕಟ್ತಿ అని ಬಿಲ್ಡಪ್ ಹೆಚ್ಚು.
ಈ ದ್ವಾವೆ ಪಿಚ್ಚಹಳ್ಳಿಯವರು
ಸರ್, ಇವಾಗ ಇಪ್ಪತ್ತು ವರ್ಷದಿಂದ ನಮ್ಮವರು ಹಿಂಗೆ ಆಗ್ತಿದ್ರು. ಈಗ ಬಂದ್ಮೇಲೆ ಮಾಡ್ರಿ ಮಾಡ್ರಿ ಅಂತಾರೆ.
ಹಾ
ಅದು ಒಂದು ಇದು ಗೈಡೆನ್ಸ್, ಅದು ಆಪೋಸಿಟ್ ಇಲ್ದ ಗೈಡೆನ್ಸ್ ಮಾಡಿದ್ರೆ ಗ್ರಾಮಸ್ಥರನ್ನೆಲ್ಲ ಕೊಡ್ತೀರಿ ನೀವು.
ಕರೆಕ್ಟ್. ಈಗ ಕೆಲವರು ನಾನು ಎಲ್ಲ ದುಡ್ಡನ್ನ ಹಳ್ಳಿಗಳಿಗೆ ಹಾಕ್ತಾ ಇರೋದ್ರಿಂದ ನಿಮಗೆ ನಗರದಲ್ಲಿ ರಸ್ತೆ ಪಕ್ಕದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಕ್ಕೆ ಆಗದೆ ಇರ್ಬೋದು ಸರ್.
ಇದು
ಇನ್ನೊಂದು ಗೊತ್ತಿರಲಿ, ಮಂಚನಹಳ್ಳಿಗೆ ಮಿನಿ ವಿಧಾನಸೌಧ ಎಂಟೂವರೆ ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇನ್ನೊಂದು ಎರಡು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಮತ್ತೆ ಮಂಚನಹಳ್ಳಿ ಪುರಸಭೆ ಇದು ಪಟ್ಟಣ ಪಂಚಾಯತಿ ಮಾಡಿದ್ದೀನಿ, ಪಟ್ಟಣ ಪಂಚಾಯತಿ ಮಾಡಿದ್ದೀನಿ.
ಹಾಂ.
ಅದು ವಾರ್ಡ್ಗಳು ವೈಸ್ ಆಗುತ್ತೆ, ಡೆವಲಪ್ ಮಾಡ್ತಿದ್ದೀನಿ. ಇವೆಲ್ಲ ನಾವು ಒಂದೊಂದೇ ಮಾಡ್ತಿದ್ದೀನಿ ಅಣ್ಣ. ಯಾಕೆಂದ್ರೆ ಮಂಚನಹಳ್ಳಿ ಭಾಗದ ಜನತೆಗೆ ಬಸ್ ಸ್ಟ್ಯಾಂಡ್ಗೆ ಎರಡು ಕೋಟಿ ಬಂದಿದೆ ಅಣ್ಣ. ಅದು ಪ್ಲಾನ್ ಮಾಡಕ್ ಹೋದ್ರೆ ಎರಡು ಕೋಟಿಯಲ್ಲಿ ಸಾಕಾಗಲ್ಲ ಅಂತಿದ್ದಾರೆ, ಇನ್ನೊಂದು ಎರಡು ಕೋಟಿ ಬೇಕು ಅಂತ. ಈಗ ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಕೇಳಿದ್ದೀನಿ, ಅದು ಒಂದು ಒಳ್ಳೆ ಬಸ್ ಸ್ಟಾಪ್ ಮಾಡ್ಸೋಣ ಅಂತ ಮಾಡ್ತೀನಿ ಸರ್. ಎಲ್ಲ ಜನರ ಪರವಾಗಿ ನಾನಿದ್ದೀನಿ.